ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಅದ್ದೂರಿಯಾಗಿ ಶಿಕ್ಷಕರ ದಿನಾಚರಣೆ ಏರ್ಪಡಿಸಿದ್ದಾರೆ. ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಹೇಳಿ ಸರ್, ಕಾರ್ಯಕ್ರಮದ ಬಗ್ಗೆ.
ಸರ್, ನಿಜವಾಗ್ಲೂ ಈ ಒಂದೊಂದು ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾದಂತ, ಮಹತ್ವವಾದಂತ ಕಾರ್ಯಕ್ರಮ. ಇಲಾಖೆ ಗುರುತಿಸ್ಲಿಕ್ಕೆ ಸಾಧ್ಯವಾಗದಂತ ಸಾಕಷ್ಟು ಶಿಕ್ಷಕರು ಎಲೆ ಮೇಲೆ ಕಾಯಿಯಂತೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅನೇಕ ಸಾಧನೆಗಳನ್ನ ಮಾಡಿರ್ತಾರೆ. ಇವತ್ತಿನ ದಿನ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು ಇಲಾಖೆ ಗುರುತಿಸಲಾರದಂತ ಶಿಕ್ಷಕರನ್ನ ಗುರುತಿಸಿ, ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಂತ ಶಿಕ್ಷಕರನ್ನ, ಅವರ ಸಾಧನೆಯನ್ನು ಗುರುತಿಸಿ, ಯಾವುದೇ ಒಂದು ಅಪ್ಲಿಕೇಶನ್ ತೆಗೆದುಕೊಳ್ಳಾರ್ದಂಗನೆ ಅವರ ಸಾಧನೆಯನ್ನ ಅವರೇ ಗುರುತಿಸಿ, ಅವರು ನಮ್ಮನ್ನ ಇಲ್ಲಿ ಭಾರತ್ ಜೋಡೋ ಒಂದು ಭವನಕ್ಕೆ ಕರೆದು ಅತ್ಯಂತ ಒಂದು ಅರ್ಥಪೂರ್ಣವಾಗಿ, ಪ್ರೀತಿಪೂರ್ವಕವಾಗಿ ನಮ್ಮನ್ನ ಗೌರವಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳು ನಮ್ಮೆಲ್ಲ ಶಿಕ್ಷಕರಿಗೆ ಪ್ರೇರಣಾದಾಯಕ ಮಾತುಗಳನ್ನು ಆಡಿದ್ದಾರೆ. ನಮ್ಮೆಲ್ಲ ಶಿಕ್ಷಕರಿಗೆ ಇದು ಖಂಡಿತವಾಗ್ಲೂ ಉತ್ತಮವಾದಂತ ಒಂದು ಶಕ್ತಿಯನ್ನ, ಚೈತನ್ಯವನ್ನ ನೀಡ್ತದೆ. ಇಂಥ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಶಿಕ್ಷಕರನ್ನ ನಿಜವಾಗ್ಲೂ ಇವತ್ತು ಶಿಕ್ಷಕರ ದಿನಾಚರಣೆ ದಿವಸ ಗೌರವಿಸುವುದಂತಾಗ್ತದೆ. ಶಿಕ್ಷಕರಲ್ಲೂ ಕೂಡ ಒಂದು ಚೈತನ್ಯ, ಉತ್ಸಾಹ ಹೆಚ್ಚಾಗ್ತದೆ. ಇನ್ನೂ ಹೆಚ್ಚು ಕೆಲಸಗಳನ್ನ ಮಾಡಿ ಉತ್ತಮ ಒಂದು ಪ್ರಜೆಗಳನ್ನ ನಿರ್ಮಾಣ ಮಾಡೋದ್ರೊಳಗೆ, ವಿದ್ಯಾರ್ಥಿಗಳ ಅಭಿವೃದ್ಧಿಯೊಳಗೆ ತೊಡಗಿಕೊಳ್ಳೋದ್ರೊಳಗೆ ಶಿಕ್ಷಕರು ಸದಾ ಸನ್ನದ್ಧರಾಗಿರ್ತಾರೆ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮ ರೂಪಿಸಿದಂತ ಸನ್ಮಾನ್ಯ ಶ್ರೀ ಬಸವರಾಜ್ ಗುರಿಕಾರ್ ಸರ್, ಶಿಕ್ಷಕರ ಒಂದು ಕಣ್ಮಣಿ, ಅವರಿಗೆ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಸಾಹೇಬರಿಗೂ ಕೂಡ ಎಲ್ಲಾ ಶಿಕ್ಷಕ ಬಳಗದ ಪರವಾಗಿ, ರಾಜ್ಯದ ಎಲ್ಲಾ ಶಿಕ್ಷಕ ಬಳಗದ ಪರವಾಗಿ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಸರ್, ನಿಮ್ಮ ಹೆಸರು, ನಿಮ್ಮೂರು?
ಸರ್, ನಾನು ಕಲ್ಲಪ್ಪ ಜಾವೂರ್ ಅಂತೇಳಿ, ಧಾರವಾಡದಲ್ಲಿ ನಾನು ಪ್ರೌಢಶಾಲಾ ಶಿಕ್ಷಕ.